ಇನ್ನು ಕನ್ನಡದ ಖ್ಯಾತ ವಿಲನ್ ಆಗಿ ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದಂಥ ನಟ, ಕನ್ನಡ ಚಿತ್ರರಂಗದಲ್ಲಿ ಮಾಲಾಶ್ರೀ ಅವರ ಸಿನಿಮಾದ ಪ್ರತಿಯೊಂದು ಸಿನಿಮಾದಲ್ಲಿ ಇರ್ತಿದ್ದಂಥ ನಟ ಇದೀಗ ವಿಧಿವಶರಾಗಿದ್ದಾರೆ. ಇನ್ನು ಡಯಾಲಿಸಿಸ್ ಸಮಸ್ಯೆಯಿಂದಾಗಿ ಕಿಡ್ನಿ ವೈಫಲ್ಯವಾಗಿ ಮತ್ತು ಬಹು ಅಂಗಾಂಗ ವೈಫಲ್ಯದ ಕೊನೆ ಸೆಳೆದಿದ್ದಾರೆ ಅಂತ ಹೇಳಲಾಗುತ್ತೆ. ಸದ್ಯಕ್ಕೆ ಇನ್ನು ಕೆಲವರಂತೂ ಇವರು ಪ್ರಚಂಡ ರಾವಣ ಅಂತ ಸಿನಿಮಾ ನಿರ್ಮಾಣವನ್ನು ಮಾಡಿದ್ರು. ಆ ಸಿನಿಮಾ ಬಹುತೇಕ ಫ್ಲಾಪ್ ಆಗ್ಬಿಡ್ತು. ಅದರಿಂದ ಆದಂಥ ಸಾಲದಿಂದ ಸಾವನ್ನಪ್ಪಿತು ಅಂತ ಹೇಳಿದ್ರು. ಸದ್ಯ ಇದ್ರ ಬಗ್ಗೆ ಅವರ ಹಿಂದಿನ ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ. ಅವರು ಕೊನೆ ಸೆಳೆದಿರೋದು ಕಿಡ್ನಿ ವೈಫಲ್ಯ ಮತ್ತು ಬಹು ಅಂಗಾಂಗ ವೈಫಲ್ಯದಿಂದ. ನಾವು 15 ದಿನಗಳ ಸತತವಾಗಿ ಚಿಕಿತ್ಸೆಯನ್ನು ಕೂಡ ಕೊಡಿಸಿದ್ವಿ, ಆದರೂ ಕೂಡ ಭರತ್ ಭಾಗವತ್ ಅವರನ್ನು ಉಳಿಸಲು ಸಾಧ್ಯವಾಗಿಲ್ಲ ಅಂತ ಹೇಳಿಕೊಂಡು ಕಣ್ಣೀರು ಹಾಕಿದ್ದಾರೆ. ಹೌದು, ಇಂದು ಸಮಾಜ ಮುಂಜಾನೆ 4:30ರ ಸುಮಾರಿನಲ್ಲಿ ಅವರು ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾ ಇರುವಂಥದ್ದು. ಭರತ್ ಭಾಗವತರವರು ಕನ್ನಡ ಚಿತ್ರರಂಗದಲ್ಲಿ ಕಂಡಂಥ ಮೇರು ನಟ ಅಂತ ಹೇಳ್ಬೋದು. ಇನ್ನು ಇವರು ಮಗಳು ಸಹ ಮೇಘಶ್ರೀ ಅವರು ಕೂಡ ಪಾಂಡುರಂಗ ವಿಠಲ ಎಂಬ ಸೀರಿಯಲ್ ನೀವು ನೋಡಿರ್ಬೋದು. ಅದರಲ್ಲೂ ಕೂಡ ಅವರು NML ಪಾತ್ರವನ್ನು ಮಾಡಿದರು. ತುಂಬಾ ಅದ್ಭುತವಾದಂಥ ಕಾಮಿಡಿಯನ್ನು ಕೂಡ ಸಹ ಮಾಡಿದಂಥ ಅದ್ಭುತ ನಟಿ. ಇಂದಿಗೂ ಸಹ ಇಡೀ ಕುಟುಂಬನೇ ಕಲಾ ಸೇವೆಯನ್ನು ಮಾಡಿಕೊಂಡು ಬರ್ತಾರೆ ಅಂತ ಸಹ ಹೇಳ್ಬೋದು. ಇಂಥ ಅದ್ಭುತವಾದಂಥ ಕಲಾವಿದ ತಂದೆ ಭರತ್ ಭಾಗವತರವರೇ ಇದೀಗ ಕೊನೆಯುಸಿರೆಳೆದಿರುವಂಥದ್ದು. ಸದ್ಯ ಏನೇ ಇರಲಿ, ಭರತ್ ಭಾಗವತರವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತ ನಾವು ಕೂಡ ದೇವರಲ್ಲಿ ಪ್ರಾರ್ಥನೆ. ಧನ್ಯವಾದಗಳು.